ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಇದೊಂದು Mahindra Jeeto Plus ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾ, ಹೌದು.
ಮಾಡಲ್ ಎಷ್ಟು ಇದು?
ಮಾಡಲ್ ಈಗ 3 ತಿಂಗಳಾಗಿದೆ ಸರ್ ಅದು.
ಹೊಸ ಗಾಡಿನಾ?
ಹೊಸ ಗಾಡಿನೇ, 3 ತಿಂಗಳ ಕಂತು ಹಾಕಿದೆ. ಮತ್ತೆ ಇವಾಗ 28ಕ್ಕೆ ಒಂದ್ ಕಂತಿದೆ. ಅದು ನಾನು ಮೊನ್ನೆ ತಗೊಂಬಂದಿದ್ದು, 2 ದಿನ ಆಯ್ತು. ಈಗ ಮೊಬೈಲ್ ಅಲ್ಲಿ ನೋಡಿ ತಗೊಂಬಂದೆ, ಬಳ್ಳಾರಿ ಸೈಡ್ದು.
ಹಾ ಹಾ ಯಾವ ಚಾನಲ್, ನಮ್ಮ ಚಾನಲ್ ತಗೊಂಡ್ರಾ?
ಅದು ಯಾವ ಚಾನಲ್ ಅಂತ ಗೊತ್ತಿಲ್ಲ. ಒಟ್ಟಿಗೆ ಮೊಬೈಲ್ ಅಲ್ಲಿ ನೋಡೇ ತಂದಿದ್ದು, ಲೋನ್ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದೆ.
ಇಲ್ಲ, ಇದು ನಮ್ಮ ಚಾನಲ್ ಬಂದಿತ್ತು ಗಾಡಿ ಇದು.
ಅದೀಗ ಹಾ ಹಾ ಹೌದು.
ಎಲ್ಲಿಂದ ತಂದ್ರಿ, ತಂದಿದ್ದ ಗಾಡಿ ಇದು?
ಬಳ್ಳಾರಿಯಿಂದಾನೇ ತಂದಿದ್ದು. ಲೋನ್ ಕಂಟಿನ್ಯೂ ಅಗ್ರಿಮೆಂಟ್ ಮಾಡ್ಕೊಂಡ್ ತಂದಿದ್ದೀನಿ.
ಹಾ ಹಾ
ಅದು ನಮ್ಗೆ ಓಡ್ಸಕ್ಕೆ ಕಂಫರ್ಟೇಬಲ್ ಆಗ್ತಾ ಇಲ್ಲ.
ಕೊಡೋಣ ಅಂತನಾ?
ನಾವು ಲಾರಿ ಓಡಿಸ್ತಾ ಇದ್ದಿದ್ದು.
ಹಾ ಹಾ
ವ್ಯಾಪಾರ ಮಾಡೋಣ ಅಂತ ತಗೊಂಡೆ. ಲಾರಿಗೂ ಇದಕ್ಕೂ ಭಾರಿ ವೇರಿಯೇಷನ್ ಐತೆ. ನಮ್ಗೆ ಕಂಫರ್ಟೇಬಲ್ ಆಗ್ತಾ ಇಲ್ಲ.
ಅದಕ್ಕೆ ಕೊಡ್ಬಿಡೋಣ ಅಂತನಾ?
ಅದಕ್ಕೆ ಮತ್ತೆ ಅವ್ರನ್ನೇ, ಈಗ ಫಸ್ಟ್ ಓನರ್ ಇದಾರಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ಬಳ್ಳಾರಿ ಸೈಡ್ ಅವ್ರಿಗೆ ಕೊಡೋಣ ಅಂತ.
ಹಾ ಹಾ ಅವರು ಮತ್ತೆ ನೀವು ಇಬ್ರು ಸೇರ್ಕೊಂಡು ಬಳ್ಳಾರಿ ಸೈಡ್ಗೆ ಕೊಡೋಣ ಅಂತನಾ?
ಈ ಓನರು ಬಳ್ಳಾರಿ ಅವರು.
ಅದೇ ಗೊತ್ತಾಯ್ತು ನನಗೆ. ಈಗ ಅವ್ರಿಗೂ ಹೇಳಿ ಮತ್ತೆ ಅಲ್ಲಿಗೆ ಕೊಡ್ಸೋದು ಗಾಡಿನ. ಈಗ ಅವ್ರು ಬೇರೆ ಯಾರು ಬಂದ್ರೆ ಅವ್ರಿಗೂ ಕೊಡೋದು ಅಂತನಾ?
ಈಗ ಬಳ್ಳಾರಿ ಸೈಡ್ ಅವ್ರು ಬಂದ್ರೆ ಅವ್ರಿಗೆ ಓನರ್, ಗಾಡಿ ಓನರ್, RC card owner ಅವರಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ.
ಹಾ ಹಾ
ಆತರ ನೀವು ಮತ್ತೆ ಅವ್ರಿಗೆ ಹೇಳ್ದೆ ತಗೊಂಡೋಗಿ ನಮ್ಗೆ ಆಯ್ತಲ್ಲ ಅಂತ.
ಹಾ ಹಾ
ಅವ್ರು ಅಮೌಂಟ್ ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಅವ್ರೇನ್ ಹೇಳಿದ್ರು, ಸರಿ ನೀವೇ ಸೇಲ್ ಮಾಡಿಸಿ,
ಓಕೆ ಓಕೆ, ನೀವೇ ಮಾಡಿಸಿ ಒಟ್ಟಿಗೆ.
ನಾವು ಅಗ್ರಿಮೆಂಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಬಳ್ಳಾರಿ ಸೈಡ್ ಅವ್ರು ಬಂದ್ರೆ ಅನುಕೂಲ ಆಗುತ್ತೆ.
ಬಳ್ಳಾರಿ ಸೈಡ್ ಬಂದ್ರೆ ಇನ್ನೂ ಅನುಕೂಲ, ಯಾಕಂದ್ರೆ ಗಾಡಿ ಅಲ್ಲಿಗೆ ಹೋಗುತ್ತೆ.
ಹಾ, ಅಲ್ಲಿ ಅವ್ರಿಗೆ ಕೊಡ್ತೀನಿ ಗಾಡಿ.
ಇವಾಗ ಎಲ್ಲಿದೆ ಗಾಡಿ ಲೊಕೇಶನ್ ಇದು?
ಈಗ ಹಾಸನಲ್ಲಿದೆ ಸರ್.
ಹಾಸನಲ್ಲಿದೆಯಾ?
ನಾನು ಬಳ್ಳಾರಿಗೆ ತಂದು ಕೊಡ್ತೀನಿ ಬೇಕಾದ್ರೆ, ಕನ್ಫರ್ಮ್ ಆದ್ರೆ.
ಎಷ್ಟು ಕೊಟ್ಟಿದ್ದು ಈಗ ಅಮೌಂಟ್ ಎಷ್ಟು ಕೊಟ್ಟಿದ್ದಾರೆ ಅವ್ರಿಗೆ?
ಈಗ 70,000 ಟೋಟಲ್ ಬೇಕು. ಹೆಂಗಂದ್ರೆ 70,000ದಲ್ಲಿ ಒಂದ್ ಕಂತು ಹೋಗುತ್ತೆ 28ಕ್ಕೆ. 14,100 ರೂಪಾಯಿ ಒಂದ್ ಕಂತು ಹಾಕ್ಬೇಕು ಅದ್ರಲ್ಲಿ. ಅದು 70,000 ಕೊಟ್ರೆ ಒಂದ್ ಕಂತು ಹಾಕೊಡ್ತೀನಿ. ಇನ್ನು 55,000 ನಮಗೆ ಕ್ಯಾಶ್ ಬೇಕು ನನಗೆ, ನಾನ್ ಕೊಟ್ಟಿರೋದು.
ಆದ್ರ 70,000ದಲ್ಲಿ ಒಂದ್ ಕಂತು ಅವ್ರಿಗೆ ಒಂದ್ ಕಡಿಮೆ ಆಗುತ್ತೆ. 48 ಕಂತು ಇರೋದು.
ಹಾಂ ಹಾಂ
48ರಲ್ಲಿ ಮೂರು ಅವರು ಫಸ್ಟ್ ಓನರ್ ಮೂರ್ ಕಟ್ಟಿದ್ದಾರೆ. ಈಗ ಒಂದ್ ಹಾಕಿದ್ರೆ, 28ಕ್ಕೆ ಹಾಕಿದ್ರೆ ನಾಲ್ಕು ಮುಗೀತದೆ.
ಗಾಡಿ ಎಲ್ಲ ರನ್ನಿಂಗ್ ಎಲ್ಲ ಎಷ್ಟಾಗಿದೆ ಇದು?
ರನ್ನಿಂಗು 5,500 ಓಡಿದೆ ಸರ್.
ಅಷ್ಟೇನಾ?
ಹಾ, ಎಲ್ಲ ಚೆನ್ನಾಗಿದೆ.
ಹೊಸ ಗಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ, ಟೈರು ಚೆನ್ನಾಗಿದಾವೆ?
ಎಲ್ಲ ಹೊಸದೇ.
ಲೋನ್ ಕಟ್ಟಿದ ಮೇಲೆ ಕೊಡ್ಬೇಕು ಗಾಡಿ ಇದು?
ಹಾ, ಲೋನ್ ಕಂಟಿನ್ಯೂ ಮೇಲೆ. ಲೋನ್ ಕಂಟಿನ್ಯೂ ಅಂದ್ರೆ ನನಗೆ ಕಾಲ್ ಮಾಡಿದ್ರೆ ನಾನ್ ಬೇಕಾದ್ರೆ ಕನ್ಫರ್ಮ್ ಆದ್ರೆ ತಗೊಂಡ್ ಹೋಗ್ತೀನಿ. ಅವ್ರವ್ರು ಫಸ್ಟ್ RC card ಇದಾರಲ್ಲ ಓನರ್, ಅವ್ರವ್ರ ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ಅಗ್ರಿಮೆಂಟ್ ಮಾಡಿ ಕೊಡ್ತೀನಿ. ನನಗೆ ಅಮೌಂಟ್ ಬಂದ್ರೆ ಸಾಕು.
ಅಮೌಂಟ್ 70,000ನ?
70,000ದಲ್ಲಿ. 70,000, 70,000ದಲ್ಲಿ ಒಂದ್ ಕಂತು ಹಾಕೊಡ್ತೀನಿ ಅದ್ರಲ್ಲೇ, 70,000.
ಕಂತು ಕಟ್ಕೊಡ್ತೀರಾ ಇವಾಗ 28 ಬಂತು?
28ಕ್ಕೆ ಇರೋದು ಅದು.
ಓಕೆ, ಅಲ್ಲಿಗೆ 55,000.
55,000 ನಮ್ಗೆ ಕೊಟ್ಟಿರೋ ಕ್ಯಾಶ್ ಬಂದ್ರೆ ಸಾಕು.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ, ಸರಿ.
ಬಳ್ಳಾರಿಯವರಾಗ್ಲಿ, ಯಾರೇ ಬೇರೆ ಯಾರೇ ಯಾರೋ ಬಂದ್ರು ಗಾಡಿಗೆ ಅವ್ರ ಓನರ್ ಕಾಂಟ್ಯಾಕ್ಟ್ ಮಾಡಿ.
ಹೌದು.
ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅವ್ರಿಗೆ.
ಸರಿ, ಆಯ್ತು.